ನೋಡುನು ವಾಗ್ಲಿ ಅದ್ರ ನೀರು ತಿಳಿಲಿ ನಿಂದ.
ಏ ಬಂದಟ್ಲೆ ಅವೊಮ್ಮೆ.
ಹೆಂಗ್ರಿ?
ಜಿಂಗ್ರ ಬಿಲ್ಲಿ ಅತ್ತಾನ ಅದಲ್ಲ ಇವಂದ.
ಜಿಂಗರ್ ಬಿಲ್ಲಿ ಅತ್ತಾನ್ರಿ.
ಜಿಂಗರಬಿಲಿ ಚಂಪಾಕಲಿ.
ಅದನ್ನ ಬಾಯ್ ಬಂದ್ ಬಿಡಂಗವ.
ನೀನ ನೆಗ್ಗ ತೆಗಿತ್ತಾನೆ.
ಹಾ, ಹಾ ರೀ.
ಅಲ್ಲ, ನೀನ ನೀನ ನೀನ
ಬಾಯ್ ಹಸನ್ ಭಾಳ ಹುಡುಗಂದ.
ಬಾಯಿ ಮ್ಯಾಗ ಏನು ಸರಸ್ ಪದ ನೋಡು. ನಾವೊಂದು ಕಲ್ತೀವಂದ್ರ ಅದಕ್ಕೆ ಜವಾಬ ತಯಾರು ಮಾಡಿ ಇಟ್ಟಿರ್ತಾನ.
ಹೌದು.
ಅದನ್ನು ತಗೊಂಡು ಬಲ್ಲದ ಕಲಿದು ನಿಮ್ಮ ಕೈಲಿ ಆಗಿಲ್ಲ ಗಂಡ ಹಾಡೋರ್ ಕೈಯಾಗ. ಯಾವ ಗುರು ನೋಡಿನೋ, ಎಲ್ಲಿ ಪದಾನೋ, ಯಾವ ಪದ ತಂದು ಎದಕ್ಕೆ ಜೋಡಿಸ್ತೀವೋ, ಕೂತಾಗ ನಿತ್ತಾಗ ಹೋದಾಗ ಬಂದಾಗ ಎದ್ದಾಗ ಬಿದ್ದಾಗ ಇವು ಎಲ್ಲ ಪದಾನ ರೀ.
ಇವೆಲ್ಲ ಪದ. ಹಾ ಹಾ.
ಇದು ಯಾವಾಗ ಬಳಕೆ ಮಾಡೋದು?
ಯಾವಾಗ?
ಒಟ್ಟ ಒಂದು ಗುರು ಕವಿ ಮಾಡಿ ಇಟ್ಟಿರ್ಲಿಕ್ಕಂದ್ರ ಮಾತ್ರ ಅದನ್ನು ಬಳಚಾಡಬಹುದು.
ಹೌದು.
ಈ ತತ್ವಸಾರದ ಜವಾಬ್ ಐತಿರ್ಲೆ.
ಆತಲ್ಲ.
ತತ್ವಸಾರ ಮಾತ ಎಲ್ಲ ಗೊತ್ತು ಮಾಡಿಕೊಂಡಂಗ ಶಾಸ್ತ್ರ ಹೇಳ್ತಾಳ ಬಂದ ಕುತ್ತ ಜನಕ್ಕೆ.
ಹಾ ಹಾ. ಹೌದು ಹೌದು ಹೌದು.
ಹೊಳ್ಳದ್ರ ಜವಾಬ್ ಐತಿ.
ಹಾ.
ಇವ್ರು ಕಲ್ತಿಲ್ಲ.
ಏ ಇವ್ ಕಲ್ತಿಲ್ರಿ ಅದನ್ನ ಜವಾಬ.
ಇವ್ರ ಕಲ್ಯಾಂಗ.
ಕಿವಿ ಇದನ್ನ ಒಂದ ಕಲ್ತಾನ ನೋಡ್ರಿ, ಸೊರಸ್ಕೋತ ಕುಂಡ್ರದ ಫೋನ್ಯಾಗ.
ಹಾ ಹಾ.
ನಡೀಲಿ. ಬಾಡ್ಡಿ ಹಿಡದ ಪದ ಹಾಡೋ ದಾಸ ನಿನಗ ಯಾವ ಕೊಟ್ಟಾನ
ಉಪದೇಶ?
ನಿನಗ ಯಾವ ಕೊಟ್ಟಾನ ಉಪದೇಶ?
ಆ.
ಏ ಕೇಳಿದವ್ರ ನಿನ್ನ ಹಾಡಿಗಂತಾರು ದಾಸರಕ್ಕಿಂತ ಪಾಸ, ಕಂಬೋಗಿ ಹುಡುಗ ದಾಸರಕ್ಕಿಂತ.
ಏ ದಾಸರಕ್ಕಿಂತ ಪಾಸ ಗಿಯಗ ಗಿಯಗ ಗಿಯ.
ಏ ಕೇಳಿದವ್ರ ನಿನ್ನ ಹಾಡಿಗಂತಾರು ದಾಸರಕ್ಕಿಂತ ಕಂಬೋಗಿ ಹುಡುಗ ದಾಸರಕ್ಕಿಂತ.
ದಾಸರಕ್ಕಿಂತ ಪಾಸ, ದಾಸರಕ್ಕಿಂತ ಪಾಸ ಗಿಯಗ ಗಿಯಗ ಗಿಯ.
ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಾಲಿ ಮಾಡೋದು, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ.
ಹಾಡುದ ಬಿಟ್ಟ ಹಮಾಲಿ ಮಾಡುದು ಲೇಸ, ಕೂಲಿ ಮಾಡುದು ಲೇಸ. ಆ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ,
ಎಟ್ಟ ನಡೆಸಿದ್ಯು ಬ್ಯಾಸ, ಎಟ್ಟ ನಡೆಸಿದ್ಯು ಬ್ಯಾಸ,
ನಮ್ಮ ಮುಂದ ಎಟ್ಟ ನಡೆಸಿದ್ಯೋ ಕಾಂಬೋಗಿ ಹುಡುಗ ಎಟ್ಟ ನಡೆಸಿದ್ಯೋ ದ್ಯಾಸ.
ಎಟ್ಟ ನಡೆಸಿದ್ಯು ಬ್ಯಾಸ ಗಿಯಗ ಗಿಯಗ ಗಿಯ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ,
ಎಟ್ಟ ನಡೆಸಿದ್ಯು ಬ್ಯಾಸ, ಎಟ್ಟ ನಡೆಸಿದ್ಯು ಬ್ಯಾಸ ಗಿಯಗ ಗಿಯಗ ಗಿಯ.
ನಮ್ಮ ಮುಂದ ಎಟ್ಟ ನಡೆಸಿದ್ಯೋ ದ್ಯಾಸ. ಹಂದಿಗಿ ಹೇಲೋ ಕೆರಿ ನೆಲೇಸ, ಊರಾಗದ ಹೆಂಗ
ಊರಾಗದ ಹೆಂಗ ಆದಿತ್ತ ಸೊಗಸ,
ಊರಾಗ ಇವಕ್ಕ ಹೆಂಗ ಆದಿತ್ತ ಸೊಗಸ.
ಹೆಂಗ ಆದಿತ್ತ ಸೊಗಸ. ಆ.
ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದ
ಮುಕ್ಕಳೇನ ಬಲ್ಲದು ಮಲ್ಲಿ ಹೂವಿನ ವಾಸ,
ಘಮ ಘಮ ಮಲ್ಲಿಗೆ ಹೂವಿನ ತಂಪಾದ ಮಲ್ಲಿಗೆ ಹೂವಿನ ವಾಸ.
ಮಲ್ಲಿ ಹೂವಿನ ವಾಸ, ಹೂವಿನ ವಾಸ. ಗಿಯಗ ಗಿಯಗ.
ಏ ಮೂಗಿನ ವಾಸನೆ ಮುಕ್ಕಳೇನ ಬಲ್ಲದೋ ಮಲ್ಲಿ
ಮುಕ್ಕಳೇನ ಬಲ್ಲದು ಮಲ್ಲಿ ಹೂವಿನ ವಾಸ,
ಘಮ ಘಮ ಮಲ್ಲಿಗೆ ಹೂವಿನ.
ಮಲ್ಲಿ ಹೂವಿನ ವಾಸ. ಗಿಯಗ ಗಿಯಗ.
ಸಿದ್ದರಾಮೈರಿ ಗುರುವಿನ ಉಪದೇಶ ಬಾಳೆಗೆರೆ ಕಲಿಗೆ ಬಂಗಾರ, ಬಾಳೆಗೆರೆ ಕಲಿಗೆ ಬಂಗಾರ ಕಳಸ.
ಬಾಳಿಗೆರ ಕಲಿಗೆ ಬಂಗಾರ ಕಳಸ, ಕಲಿಗೆ ಬಂಗಾರ ಕಳಸ. ಆ
ಏ ಕವಿಯ ಅಪ್ಪನ ಹಿಂಗ ಹೇಳತಾರ
ಅಡಿಯ ನುಡಿಯ ಪ್ರಾಸ,
ಪದ್ಯಕ್ಕೊಮ್ಮೆ ಅಡಿಯ ನುಡಿಯ ಪ್ರಾಸ.
ನುಡಿಯ ಪ್ರಾಸ. ಗಿಯಗ ಗಿಯಗ.
ಏ ಕಂದ ಅಪ್ಪನ ಹಿಂಗ ಹೇಳತಾರ ಅಡಿಯ ಪ್ರಾಸೆಗೊಮ್ಮೆ ಅಡಿಯ ನುಡಿಯ ಪ್ರಾಸ.
ಹೇಳತಾರ ಅಡಿಯ ನುಡಿಯ ಪ್ರಾಸ, ನುಡಿಯ ಪ್ರಾಸ.
ಗೇಯ
ಗಿಯಗ ಗಿಯಗ ಗಿಯ.
ಎಲ್ಲಿಗೆ ತಂದು ಬಿಟ್ಟ ನೋಡ್ರಿ ಸುದ್ದಿ.
ಎಲ್ಲಿಗೆ ತಂದಾನು?
ಇದು ಬೆಂಕಿ ಬಬಲಾದಿ ಐತಿತ್ರಿ ಕಂಬೋಗಿ ಹುಡುಗ.
ಹಾ ಹಾ
ಹಾ ರೀ.
ಬೆಂಕಿ ಬಬಲಾದಿದ್ದಂಗ ನಾ ಸದಾಶಿವ ಮುತ್ಯ ಅದನ್ನೇ ಅಂತ ಹೇಳತ್ತೇನು.
ಹೌದ್ರಲ್ಲೇ.
ಹಾ ಹಾ ಹಾ
ಅಲ್ಲ, ನೀನು ಸದಾಶಿವನ ಮುತ್ಯನ ಮಾರಿದ.
ಹಾ
ಏನ್ ಮಾತಾಡ್ಬೇಕು ಅನ್ನೋದು ಗುರ್ತಿಲ್ಲ ಅವಂಗ.
ಸದಾಶಿವ ಮುತ್ಯನ ತಳ ಗೊತ್ತೈತಿ ಇಲ್ಲ ಒಂದು ಪಕ್ಕ ನಿನಗ?
ಹಾ ರೀ.
ಸೀತಿ ಮನ್ಯಾಗಿದ್ದಳ ಚಂದ್ರವ್ ತಾಯಿ ಅವತಾರ.
ಹಾ
ಹೌದ್ರಲ್ಲೇ.
ಆಕೆ ಕೈಯಾಗ ಸಿಕ್ಕ ಮೂರೂರು ಸೀಮ್ಯಾಗ ಚಿಕ್ಕೈ ಗಪ್ಪಾಗ್ಯಾನ.
ಹಾ
ಜುಟ್ಟ ಜುಟ್ಟ ಕಿತ್ತಿ ತೆಗದಾಳ.
ಹಾ
ಆಕೆ ಕೈಯಾಗ ಅವನ ಜುಟ್ಟು ಹೋಗ್ಯಾವ.
ಹಾ ರೀ.
ಹೌದು.
ನಾಳೆ ಹೊತ್ತು ಮುನುಗು ಕುಡ್ದೆ ಮಸಬಿನಾಳ ಚಂದ್ರವನ ಕೈಯಾಗ ಕಂಬೋಚಿ ಕೈ ಬಂದಾನ್ರಲ್ಲಿ.
ಹಾ.
ಇವನು ಜುಟ್ಟು ಬರ್ತಾವ.
ಇವನ್ ಸುಟ್ಟ.
ಆಕೆ ಬರೇ ಜುಟ್ಟ ಅಟ್ಟ ಕಿತ್ತಾಳ, ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೇಳ್ತಾನ ಹಂಗಲ್ಲ.
ಹೌದ್ರಲ್ಲೇ.
ಕೇಳು ಕೇಳ.
ಇದ್ರ ಸುದ್ದಿ ಬೇರೆ ಐತಮ್ಮ.
ಹೆಂಗ ಸುದ್ದಿ ಐತ್ರಿ?
ಹೆಂಗ?
ಸದಾಶಿವ ಮುತ್ಯ
ಹಾ.
ಹಾ ರೀ.
ದೊಡ್ಡ ಮತ್ತೆ ಹೇಳತ್ತೇನ್ರಿ.
ಹೌದು, ಹತ್ಯಾನ್ಲ.
ಸದಾಶಿವ ಮುತ್ಯ ಸರ್ಕರ್ ದೊಡ್ಡವ ಇದ್ದಂದ್ರ ವರ್ಷಕ್ಕೊಮ್ಮೆ ಬಬಲಾದಿ ಒಳಗ ಸದಾಶಿವ ಮುತ್ಯನ ತೇರಿ ಎಳಿತೈತಿ.
ಇದ್ದಂದ್ರ ಎಳ್ದಿಟ್ಲ.
ವರ್ಷಕ್ಕೊಮ್ಮೆ ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರೆ ಡೈರೆಕ್ಟ್ ಎಳೆಯಂಗಿಲ್ಲದ.
ಹಾ. ಹೆಂಗ ಎಳಿತೈತಿ?
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ಚಂದ್ರವನ ಸೀರೆ ಸುತ್ತಬೇಕ.
ಹಾ. ಆಮ್ಯಾಲ ಎಳಿತೈತಿ.
ಆಯ್ತ ತೇರ ಮುಂದಕ್ಕೆ ಎಳಿತೈತಿ ಓ ತಮ್ಮ.
ಎಲ್ಲಿದಾನವ?
ಅಲ್ಲಿ ತಿರುಗಲತ್ತೆ ನೋಡ್ರಿ, ಸೀಟಿ ಹೋಗೋದು ಗೊಪ್ಪ
ಇವ
ಗಿಲಿಗಿಚ್ಚಿ ಮಾರಿ.
ಹೌದ್ರಲ್ಲೇ.
ನಿಮ್ಮ ಮುತ್ಯಾಗಲ್ಲ, ನಿಮ್ಮ ಅಪ್ಪಗ ನಮ್ಮ ಸೀರೆ ಬೆನ್ನು ಬಿಟ್ಟಿಲ್ಲ.
ಹಾ ಹಾ
ಮ್ಯಾಲ ಕಳಸಕ್ಕ ಚಂದ್ರವ್ ತಾಯಿ ಸೀರೆ ಸುತ್ತಿದಾಗನ ತೇರ ಮುಂದೆ ಎಳಿತೈತಿ.
ಹಾ. ಯಾಕ?
ಯಾಕ ತೇರ ಮುಂದೆ ಎಳಿಲಕ್ಕ ಬರಂಗಿಲ್ಲ.
ಎಳ್ಯಂಗಿಲ್ಲ.
ಇದು ಹಿಂಗೆ ಹೇಳ್ತೈತಿ ಯಾವಾರ.
ಹಾ.
ಏನ ಇದು ಅಲ್ಲದ ಇನ್ನೊಂದು ಮಾತು ಹೇಳೇನ್ರಿಪ್ಪ.
ಏನತ್ತ?
ಎಲ್ಲ ಪರಮಾತ್ಮನ ಮಾಡ್ಯಾನತ್ರಿ.
ಹಾ.
ಒಮ್ಮೆ ಹೇಳ್ತಾನು ಪರಮಾತ್ಮಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ ಅತ್ ಹೇಳವನು ಇವನ.
ಹಾ.
ಒಮ್ಮೆ ಹೇಳ್ತಾನು ಪರಮಾತ್ಮಗ ಐದು ಮುಖ ಅದಾವ.
ಹಾ. ಐದು ಮುಖ ಅದಾವ.
ಯಾವ್ಯಾವ?
ಹಾ.
ಅಘೋರ ಮುಖ, ಈಶಾನ್ಯ ಮುಖ, ವಾಮದೇವ ಮುಖ, ತತ್ವ ಏನ ತತ್ಪುರುಷ ಮುಖ, ಸದೋ ಜಾತ ಮುಖ.
ಸದೋಜ. ಹೌದು.
ಒಮ್ಮೆ ಹೇಳ್ತಿ ಅವಂಗ ಕೈಯ ಕಾಲ ಕಣ್ಣ ಮೂಗ ಇಲ್ಲ ಅಂತ ಹೇಳ್ತಿ.
ಕಣ್ಣಿಗೆ ಕಾಣಂಗಿಲ್ಲ ಅಂತ ಹೇಳ್ತಾನ.
ಕಣ್ಣಿಗೆ ಕಾಣಂಗಿಲ್ಲ ಅಂತ ಒಮ್ಮೆ ಹೇಳ್ತಿ.
ಹಾ, ಇವೆಲ್ಲ.
ಒಮ್ಮೆ ಅವಂಗ ಐದು ಮುಖ ಅದಾವ ಅಂತ ಹೇಳ್ತಿ.
ಹಾ.
ಹಂಗ್ಯಾಕೋ ಸುರೇಶ್, 6 ತಿಂಗಳ ಆ ಕಡೆ 6 ತಿಂಗಳ ಈ ಕಡೆ ಮನಮುಖ ಹಾವಿನ ಚಟ ಬಿದ್ದದನ?
ಅದ ಬಾಯಿಲೆ ಹೇಳುದು, ಅದ ಬಾಯಿಲೆ ತಿನ್ನೋದು.
ಹಂಗ ನಡ್ದತ್ರಿ ಇವ್ರ ದಗದ ಮೂರು ಮಂದಿ.
ಹಂಗ ಮಾಡ್ಲಕ್ ಹೋಗಬೇಡ ದಗದ.
ಹಾ ಹಾ.
ಒಮ್ಮೆ ಅವಂಗ ಕೈ ಕಾಲ ಇಲ್ಲ ಹತ್ರ ಹೇಳು ಒಂದ.
ಹಾ.
ಇಲ್ಲ ಇರ್ಕ ಅವಂಗ ಕೈ ಕಾಲ ಅದಾವ ಅಂತ ಹೇಳರೆ ಒಂದ.
ಹೌದು ಮತ್ತೆ.
ಕೈಯ ಕಾಲ ಕಣ್ಣ ಮೂಗ ಅದಾವ ಅಂದಿ ನಿನ್ನ ಪರಮಾತ್ಮಗ ನನ್ನ ಶರೀರ ಅನ್ನುವಂಥ ಸೀರೆ ಬೆನ್ನ ಹತ್ತೈತಿ ಅಂತ ತಿಳ್ಕೊಳ್ಳೋದು ನೋಡ.
ಹೌದು ಮತ್ತೆ.
ಮನ್ನ ಕೈಯ ಕಾಲ ಕಣ್ಣ ಮೂಗ ಇರ್ಬೇಕಾದ್ರೆ ರಕ್ತ ಮಾಂಸ ಚರ್ಮ ರೋಮ ನಂದೈತಿ.
ಹೌದು.
ಈತನ ಬಿಟ್ಟು ಏನ್ರಿ ನಿಮ್ಮ ಪರಮಾತ್ಮ ಕಡಿಯಾಕ ನಿತ್ತಾನ?
ಪರಮಾತ್ಮರೇ ಅಂದ್ರೆ ಯಾರು?
ಪರಮಾತ್ಮ ಅಂದಾರ ಎದಕ್ಕಂತ ಕೇಳಿ ನಿನಗ.
ಎಲ್ಲಿ ರೂಪ ಐತೋ ಅಲ್ಲಿ ನಾಮ ಐತಿ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ.
ಹಾ.
ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಹೌದು.
ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹಾ.
ಪರಮಾತ್ಮನ ಮುಖದಿಂದ ಜಗ ಹುಟ್ಟೈತಿ ಅಂತ ಹೇಳಿದಿ.
ಒಬ್ರನ್ನ ಕರಿಬೇಕಾದ್ರೆ ಒಬ್ರಿಗೆ ರೂಪ ಇದ್ದಾಗ ಕರಿಬೇಕು.
ಸುರೇಶ ಅಂತ ಹೇಳಿ ನಿನಗೆ ಒದರಬೇಕಾದ್ರೆ ಕೈಯ ಕಾಲ ಕಣ್ಣ ಮೂಗ ಅಖಂಡ ದ್ವೈತ ಶರೀರ ಐತಿ ನಿನಗ.
ಹಾ. ಕಾಣ್ತೈತಿ.
ಕಾಣ್ತತಿ, ಅದಕ್ಕೆ ನಿನ್ನ ನಾವು ಕರಿತೀವ.
ಪರಮಾತ್ಮನ.
ಪರಮಾತ್ಮನ ಕರಿಬೇಕಾದ್ರ
ಮತ್ತ ಅವಂಗೂ ಇದೆಲ್ಲ ಸಜ್ಜ ಬೇಕಲ್ಲ.
ಹ್ಞೂ, ಮತ್ತೆ ಬೇಕಲ್ಲ. ಮಾವೆಲ್ಲ ಸಜ್ಜ ಅವಂಗದಾವ ಅಂದಂದ್ರ ನಿಮ್ಮ ಅಪ್ಪಗ ನನ್ನ ಪಾಲ ಹತ್ತೈತಿ ಅಂದಂಗ ಆತ.
ಹಾ ಹಾ.
ನೀ ಹೆಂಗ ದೊಡ್ಡವ ಆಗ್ತಿ?
ಇವ್ ಹೆಂಗಾಗವ?
ಮುಖ ಅಂದ್ರ ಹೆಣ್ಣಾತಲ.
ಹೌದು.
ಇರ್ಲ್ರಿ, ಶಾನೆ ಭಾಳದಾನು.
ಅದಾನ ಐತಿ.
ಹೇಳತ್ಯಾನ ಗಂಡುಗಳು ಭಾಳ ಮಂದಿದಾರತ್ರಿ ನಮಗ.
ಗಂಡ್ರು.
ನೆತ್ಯಾಗ ಕುಕ್ಮ ಹಚ್ತಿರತ್ತ, ಅಲ್ಲಿ ಒಬ್ಬ ಗಂಡದಾನತ್.
ಹಾ ಹಾ
ಮೂಗ್ನ್ಯಾಗ ಮೂಗ್ಬಟ್ಟು ಹಾಕ್ತಿವತ್ತ, ಇಲ್ಲಿ ಒಂದು ಗಂಡ ಐತಿತ್ರಿ.
ಹಾ.
ತಮ್ಮ, ಇದು ಪಂಚತತ್ವದ ಗಡಿಗೆ ಐತಿ.
ಹಾ.
ಅದಕ್ಕ ಪಂಚತತ್ವದ ಮೂಗುಬಟ್ಟು ಇಡಬೇಕಾಗೈತಿ.
ಹಾ, ತತ್ವ.
ಗಂಡ ಅದಾವದನ ಅದಾನ ಅಂತ ಹೇಳಿ ಇಟ್ಟಿಲ್ಲ ಅಲ್ಲಿ.
ಹಾ.
ಪಂಚತತ್ವ ಅಂದ್ರೆ ಯಾವ್ಯಾವ? ಪೃಥ್ವಿ, ಆಪ್, ತೇಜ, ವಾಯು, ಆಕಾಶ.
ಅವನು ಇಟ್ಟ ಹೇಳಿ.
ಐದು ತತ್ವಕ್ಕ ಒಂದೊಂದು ಶಾಖ ಮುಟ್ಲತ್ ಹೇಳಿ ಒಂದೊಂದು ತತ್ವಕ್ಕೆ ಒಂದೊಂದು ಕೂನ್ ಇರ್ಲತ್ತ ಐದು ತತ್ವದ ಮೂಗುಬಟ್ಟು ಹಾಕಬೇಕಾಗೈತಿ.
ಹಾ.
ಪಂಚತತ್ವದ ಕೂನತ್ ಮೂಗನ್ಯಾಗ ಮೂಗುಬಟ್ಟು ಇಟ್ಟಾರ.
ಹಾ.
ಅದಕ್ಕ ಏನ ಐದು ಅಟ್ಟ ಉಳ್ದಿಲ್ಲ, ಐದಕ್ಕೈದು 25 ಶಾಖ ಹೊಡೆದಾವ.
ಅದನ್ನ ಹೇಳಿಲ್ಲ ಅವ.
ಐದು ಅಟ್ಟ ಉಳ್ದಾವ ನಾವೇನ?
ಇಲ್ಲ.
ಐದಕ್ಕೈದು 25, ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಐದು ತತ್ವ ಅದಾವಲ್ಲನ.
ಇವಕ್ಕ
ಇವಕ್ಕೆ ಐದು ಐದೈದು ಶಾಖ ಹೊಡೆದು 25 ಆಗ್ಯಾವ.
ಒಂದೊಂದ್ ತತ್ವಕ್ಕೆ ಐದು.
ಯಾವ್ಯಾವವ?
ಯಾವ?
ಪೃಥ್ವಿ ತತ್ವ ಯಾವಪ್ಪ ಅಂದ್ರ ಅಸ್ಥಿ, ಮಾಂಸ, ನಾಡಿ, ತ್ವಚ, ರೋಮ.
ಹಾ. ಹಾ.
ಇದು ಪೃಥ್ವಿ ತತ್ವ ಆತು.
ಹೌದು.
ಇನ್ನು ಆಪ ತತ್ವ ಶುಕ್ಲ, ಶೋಣಿತ, ಸ್ವೇದ, ಮೂತ್ರ, ಲಾಲ.
ಅದಕ್ಕೆ ಯಾವ? ಹಾ.
ಇದಕ್ಕೆ ಇದು ಐದು ತತ್ವ ಆತು.
ಆತ.
ಇನ್ನ ತೇಜ ತತ್ವಗಳ ಸಂಕೋಚನ, ಚಲನ, ಉತ್ಕ್ರಮಣ, ದ್ರಾವಣ, ಪ್ರಸಾರಣ.
ತೇಜ ತತ್ವ.
ಇದು ತೇಜ ತತ್ವ ಆತು.
ಇನ್ನು ಆಕಾಶ.
ಇನ್ನು ಆಕಾಶ ತತ್ವ ಯಾವ?
ಯಾವ?
ಕಟ್ಟಾಕಾಶ, ಕಂಠಾಕಾಶ, ಶಿರಾಕಾಶ, ಹೃದಯಾಕಾಶ.
ಹಾ. ಹಾ. ಹೌದು. ಹಾ.
ಇವು ಐದು ತತ್ವ ಆಕಾಶದ ಅದು.
ಇನ್ನು ಐದು ವಾಯು.
ಇನ್ನು ವಾಯು ತತ್ವ ಒಂದೈತಿ.
ಐತ್ಲೆ.
ವಾಯು ಅಂದ್ರ ಗಂಡತ್ ಹೇಳ್ತಾರ.
ಹೇಳ್ತಾನ.
ನಾ ಉಳ್ಕಿದ್ದು ಐದು ತತ್ವ ನಾ ಹೇಳೇನಿ, 20 ತತ್ವ ನಾ ಹೇಳೇನಿ.
ಹೇಳಿದ್ಲೆ.
ವಾಯು ತತ್ವದ ಐದು ತತ್ವ ಬಂದ ನೀ ಹೇಳ ಮುಂದಿನ ಸಂಧಿ. ಪಂಚೀಕರ್ಣಿ ಲೇಖಿ ಅದಾವ ಮತ್ತು ಇವು ಹಂಗ ಅಲ್ಲ.
ಅವ ಹೇಳಾವಲ್ಲ ಅವ.
ಸದ್ದ ಹುಡುಕ್ಯಾಡ್ರ ಪಂಚೀಕರ್ಣಿ ಬುಕ್ ತಂದ ಟೇಜ್ ಮ್ಯಾಗಿಟ್ರ ಸಿಗಲಾಕ ಬೇಕ.
ಹಾ ಹಾ.
ಪಂಚೀಕರ್ಣಿ ಅಭ್ಯಾಸ ಮಾಡ್ರ ಅಟ್ಟ ಗೊತ್ತಾತತಿ ತಮ್ಮ ಸುರೇಶ.
ಮಾಡ್ಯಾನಲ್ಲ ಅವನು.
ಅದಕ್ಕೆ ಹೇಳತ್ತೇನು, ಪರಮಾತ್ಮ ಭಾಳ ದೊಡ್ಡ.
ಹಾ.
ಪರಮಾತ್ಮನದಿಂದ ಭಾಳ ಮಂದಿ ಹುಟ್ಟ್ಯಾರತ್ರಿ.
ಹಾ ಹಾ.
ಯಾವ ಪರಮಾತ್ಮನ ಭುಜದಿಂದ ಯಾವ ವಿಷ್ಣು ಹುಟ್ಟಿದತ್ತ?
ಹಾ ಹಾ.
ವಿಷ್ಣುನ ನಾಭಿ ಕಮಲದಿಂದ ಬ್ರಹ್ಮ ಹುಟ್ಟಿದ.
ಹಾ.
ಬ್ರಹ್ಮನದಿಂದ ನಾ ಯಾನ್ ಹೇಳತ್ತೆ ನೋಡ್ರಿ, ಮತ್ತೆ ಮಾನಸ ಪುತ್ರ ಹುಟ್ಟಿರತ್ತ.
ಪರಮಾತ್ಮ ಜಡ್ಯಾಗ ವೀರಭದ್ರ ಹುಟ್ಟ್ಯಾನ.
ವೀರಭದ್ರ ಹುಟ್ಟಿದತ್ತ ಪರಮಾತ್ಮನ ಜಡಿ ಒಳಗತ್ ಹೇಳತ್ತೇನೋ.
ಹಾ.
ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರ ನೋಡ್ರಿ.
ನಡಿಲ್ಲ.
ಲೇಖಿ ಸಮೇತ ತಮ್ಮ ಪುರಾಣ ಇಟ್ಟಿಟ್ಟದಾವ ಇವು ಯಾವಾರ.
ಹಾ.
ಪುರಾಣ ಲೇಖಿ ಕೊಟ್ಟ ಹಾಡ್ಕಿ ಇಟ್ಟಾರ ಇದ್ರೊಳಗೆ.
ಹಾ ಹಾ.
ನಿಮ್ಮ ಪರಮಾತ್ಮ ಹೆಂಗ ಹುಟ್ಟಿದ, ಯಾರಿಂದ ಹುಟ್ಟಿದ ಹೇಳತ್ತನ ಕೇಳ.
ಹಾ ಹಾ.
ಆದಿಯುಗ ಹಿಡದ ಆದಿಶಕ್ತಿ ಇದ್ದಕ್ಕಿ ಏ ಓದಿ ನೋಡವೇ ದಿನ ಗೊಟ್ಟ. ವಾದ ವಿವಾದ ನಡೆಸಿದಿ ಆಡಮೋಟ. ನಿನ್ನಂತ ಕಸುಮುಳ ಹಾಡಂಗ ನೋಡಿನಿ ಘಟ್ಟ. ಏ ಅನ್ನದಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟ್ಯಾರೋ ಹಳಿ ಮ್ಯಾಟ ತಿಂದಿಯೋ ಏಟ. ಏ ಕೊಳ್ಳಾಗ ಕಟ್ಟ್ಯಾರ ಹಳಿ ಮ್ಯಾಟ ತಿಂದಿಯೋ ಏಟ. ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಏ ಪಾರ್ವತಿ ಮಗನಾದೋ ನೀಲಕಂಠ. ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ. ಕತ್ತಿ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ.
ಬ್ಯಾಡ ತಂಟ.
ಏ ಹರದಿ ಹೃದಯದಿ ಹರ ಜನಸಿದ್ದ ಕಾರೆ. ಏ ನಿನಗೇನ ಗೊತ್ತದೋ ಗರ್ವೆ ಕೇಳ ಕಿವಿ ಕ್ವಾಟ.
ಏ ನಿನಗೇನ ಗೊತ್ತಾದ ಗರ್ವೇ ಕೇಳ ಕಿವಿ ಕ್ವಾಟ. ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟ್ಯಾನ.
ಬಂದ.
ಏ ಶಕ್ತಿ ಪುರಾಣ ಹಿಂಗ ಬರದಿಟ್ಟ. ಆಕೆದಿಂದ ಬ್ರಹ್ಮ ಅದು ಪ್ರಕಟ. ಅಖಿಲ ಸಕಿಲ ಓದಿ ನೋಡೋ ಜಟ್ಪಾಟ. ಏ ನಾರಿ ಮಣಿಯಿಂದ 1008 ಬ್ರಹ್ಮಾಂಡ. ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳೋ ನೀ ಸ್ಪಷ್ಟ. ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳೋ ಆಡಮೋಟ. ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ.
ತಾಯಿ ಬಗಲಾಗ ಬಗಲಾಗ ಬಗಲಾಗ.
ಕೋಡಿ ಉಂಡಾರ್ ಒಂದೇ ಆಗಲಾಗ.
ಆಗ.
33 ಕೋಟಿ ದೇವತ್ಯಾರೆಲ್ಲ ತಗಲ್ಯಾರ
ತಾಯಿ ತೊಗಲಾಗ ತೊಗಲಾಗ ತೊಗಲಾಗ.
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗ.
ಲಾಗ ಆಗ
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ
ಇಟ್ಟರ ಮುಗಲಾಗ ಮುಗಲಾಗ ಮುಗಲಾಗ.
ಅಗಮ ನಿಗಮ ಬೊಗಲ ತ್ವಗಲಾಗ.
ಆಗ
ಏ ಕ್ರಿಯಾ ವಿಚ್ಚ ಜ್ಞಾನ ಮೂರ ಒಮ್ಮೇಲೆ ಅರಿ ಮುಟ್ಟ. ಕ್ರಿಯಾ ವಿಚ್ಚ ಜ್ಞಾನ ಒಮ್ಮೇಲೆ.
ಮುಟ್ಟ.
ಏನು ಹೇಳ್ತಾರ ನೋಡ್ರಿ ಕವಿಗಳ.
ಕವಿಗಳು ಅವರ ಬೇರೆ.
ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ ಓದಿ ನೋಡವೇ ದಿನ ಗುಟ್ಟ.
ಹಾ ಹಾ
ವಾದ ವಿವಾದ ನಡೆಸಿದಿ ಅಡಮುಟ್ಟ.
ಅಡಮುಟ್ಟ.
ನಿನ್ನಂತ ಕಸುಮುಳ ಹಾಡಂಗ ನೋಡೇನೋ ಘಟ್ಟ.
ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಕೊಳ್ಳಾಗ ಕಟ್ಟ್ಯಾರ ಹಳಿ ಮೆಟ್ಟ ತಿಂದಿರೋ ಏಟ.
ಕೊಳ್ಳಾಗ ಕಟ್ಟ್ಯಾರ.
ಇದನ್ನ ನಾ ಅಂದಿಲ್ಲ, ಇದನ್ನ ಸಾವಳಿಗೆ ಮೊಹಮ್ಮದ್ ಸಾಬರ್ ಅಂದಾರ.
ಇದ ಪದ ಸಾವಳಿಗೆ ವಸ್ತಾದ್ರ.
ಸಾವಳಿಗೆ ವಸ್ತಾದ್ರದೈತಿದು.
ಮೊಹಮ್ಮದ್ ಸಾಬರ್ದು.
ಅದಕ್ಕೆ ಹೇಳ್ಯಾರ.
ಏನತ್ತ?
ಪರಮಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹೌದ್.
ಪಾರ್ವತಿ ಮಗನಾದ ನೀಲಕಂಠ.
ಪರಶಕ್ತಿ.
ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ.
ಹೌದಾ?
ಕತ್ತಿ ಗೊತ್ತ ಇಲ್ಲದ ತೆಗಿ ಬ್ಯಾಡ ತಂಟ.
ಹಾ ಹಾ
ಹರದಿ ಹೃದಯದಿ ಹರ ಜನಸಿದ್ದ ಖರೆ.
ಅಕ್ಕಿ ಅಂತ.
ಅಕ್ಕಿ ಯಾವಾಗ ರಚನೆ ಮಾಡ್ಯಾಳ ಅವಾಗ ಜನಿಸ್ಬೇಕಾಗ್ಯದ.
ಅಕ್ಕಿದಿಂದ ಬಂದದಿ.
ಅಕ್ಕಿದಿಂದ ನೀ ಬಂದದಿ.
ಹಾ ಹಾ
ಅದಕ್ಕೆ ಹೇಳ್ತಾರೆ.
ಹರಿ.
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟ್ಯಾನತ್ತ.
ಯಾರು ಹೇಳ್ತಾರ?
ಹಿಂಗ ಹೇಳತ್ಯಾರ, ಶಕ್ತಿ ಪುರಾಣ ಹೇಳ್ತೈತಿ.
ಶಕ್ತಿ ಪುರಾಣ ಬರ್ದತಿ ಸ್ಪಷ್ಟ.
ಶಕ್ತಿ ಪುರಾಣದೊಳಗೆ ಏನು ಬರ್ತೈತಿ? ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟ್ಯಾನಂತ.
ಹೌದು.
ಶಕ್ತಿ ಪುರಾಣ ಹಿಂಗ ಬರದಿಟ್ಟ.
ಹೌದು.
ಆಕಿದಿಂದ ಬ್ರಹ್ಮ ಆದ ಪ್ರಕಟ. ಅಖಿಲ ಸಕಿಲ ಓದಿ ನೋಡು ನೀನು ಝಟಪಟ್ಟ.
ಖರೆ ಐತ್ಲ.
ನಾರಿಮಣಿಯಿಂದ 1008 ಬ್ರಹ್ಮಾಂಡ. ಗಿರ್ವಾಣಿ ಗ್ರಂಥ ಹಿಂಗ ಬರದಿಟ್ಟ. ಯಾವ ಗ್ರಂಥ?
ಗಿರಿವಾಣಿ.
ಗಿರಿವಾಣಿ ಗ್ರಂಥ. ಗ್ರಂಥ ಕೊಟ್ಟೈತಿದ್ ಯಾವಾರ.
ಹೌದು.
ಅದಕ್ಕೆ ಹೇಳ್ತಾರೆ ಇವರು ಒಂದು ಬೇರೆ ವಿಷಯ ರೀ ಸುದ್ದಿ.
ಇವನ ಪದಾನ ಬೇರೆ ಅಲ್ಲ.
ಏ, ಇವನ ಪದ ಇವ್ ಯಾವ ಕವಿ ಮಾಡಿ ಕೊಟ್ಟದ ಪದ ಅಲ್ಲಿ ಒಂದು.
ಇವ ಏಳು ಏರು ಇಲ್ಲ, ಇಳಿನೂ ಇಲ್ಲ, ಚಾಲು ಇಲ್ಲ, ಅವಕ್ಕೆ ಬಂದು ಇಲ್ಲ, ಹೋಗುದು ಇಲ್ಲ.
ಇವನ ದಗದ್ ಬೇರೆ ರೀಪ್ಪ. ಇವನ ದಗದ್ ಹೆಂಗ ಹೇಳೇನ್ರಿ?
ಏನ್ ಮುಚ್ಚಿ ಹೋದಂಗ.
ಹಂಗಿಲ್ರ ದಗದ. ಇವನ ದಗದ್ ಹೆಂಗೈತಿ ಗೊತ್ತೇನ್ರಿ? ಊರಾಗಿನ ಕ್ವಾಣಿ ಇದ್ದಂಗ್ರಿ ಇವನ ದಗದ.
ಹೆಂಗ?
ತಾನೂ ಹೋಗಂಗಿಲ್ಲ, ಮತ್ತೊಂದು ಕ್ವಾಣಿಗೆ ಹೋಗ್ಕೊಡಂಗಿಲ್ಲ.
ಹಾ, ಅದು ಒಮ್ಮೆ ಏರ್ತಂದ್ರ
ಅದ ಏರ್ತಂದ್ರ ಗದ್ದ ಇಟ್ಕೊಂಡು ಕೂತ ಬಿಡೋದು ಮ್ಯಾಲ.
ಸುಮ್ಮ ಕೂತ ಬಿಡುದು, ಮತ್ತೊಂದು ಕೋಣ ಬರ್ಕೊಡಂಗಿಲ್ಲ.
ತಾನೂ ಡ್ಯೂಟಿ ಮಾಡಂಗಿಲ್ಲ, ಮತ್ತೊಂದಕ್ಕೂ ಮಾಡ್ಕೊಡಂಗಿಲ್ಲ.
ಇಂಥ ಕೋಣಿದು.
ಹಂಗ ಕೇಳಿದ ಪ್ರಶ್ನೆಗೆ ಉತ್ತರ ಜವಾಬಿಲ್ಲ.
ಇಲ್ಲ.
ಪದ್ಯದೊಳಗ ಕೂತಾಗ ನಿಂತಾಗ ಹೋದಾಗ ಬಂದ ನಮ್ಮ ಊರಾಗ ದನ ಕಾಯಿ ಹುಡುಗರು ಮಾಡ್ತಾವ ಇದನ್ನ ದಗದ.
ಏ.
ಪದಕ್ಕೆ ಪದ ಬರ್ಲೆ ಜವಾಬ ನೋಡುನು ಆಗ್ಲಿ ಅದ್ರ ನೀರು ತಿಳಿಲಿ ನಿಂದ.
ಏ, ಬಂದಟ್ಲೆ ಅವೊಮ್ಮೆ.
ಹೆಂಗ್ರಿ?
ಜಿಂಗ್ರ ಬಿಲ್ಲಿ ಅತ್ತಾನ ಅದಲ್ಲ ಇವಂದು.
ಜಿಂಗರ್ ಬಿಲ್ಲಿ ಅತ್ತಾನ್ರಿ.
ಜಿಂಗರ್ ಬೀಲಿ ಚಂಪಾಕಲಿ.
ಅದನ್ನ
ನೀನು ನೆಗ್ ತೆಗಿತ್ತಾನೆ.
ಹಾ ರೀ.
ಅಲ್ಲ, ನೀನು ನೀನು ನೀನು
ಬಾಯ್ ಹಸನ್ ಭಾಳ ಹುಡುಗಂದ.
ಬಾಯಿ ಮ್ಯಾಗ ಏನು ಸರಸ್ವತಿ ಅದು ಮಾಡ್ಯಾಳೋ ಇಲ್ಲೋ ನಿನಗೊಂಜರ ನಾಲಿಗೆ ಮ್ಯಾಗ.
ಓ, ಇದು ಬಾ ರಿಪೇರಿ ಮಾಡಿ ನನ್ನ ಬಾಟಾ ಕಂಪನಿಗೆ.
ಇದು ಹೋಗೋದು ಸುದ್ದ ಬಾಟಾಕರಿ. ಅದಕ್ಕೆ ಹೇಳತ್ಯಾರಿ ಮತ್ತೆ.
ಏನತ್ತ?
ಗುರು ಭಾಳ ದೊಡ್ಡವ. ನಿನಗೊಂದು ಮಾತು ಹೇಳಿನಿ ತಳದಾಗ.
ಏನತ್ತ?
ಕತ್ತಲೆ ಅಂದ್ರೆ ಹೆಣ್ಣ, ಬೆಳಕಂದ್ರ ಗಂಡ. ಮೊದಲು ಹುಟ್ಟಿದ್ದ ಕತ್ತಲೆ.
ಮೊದಲು ಇತ್ತ ಕತ್ತಲೆ.
ಅದರ ಹೊಟ್ಟಿಲೆ ಹುಟ್ಟಿದ ಬೆಳಕ.
ಸೂರ್ಯ ಚಂದ್ರ ತಯಾರಾಗಣ ಬೆಳಕ.
ಬೆಳಕ.
ಹಿಂದಾಗಡೆ.
ಹಿಂದಾಗಡೆ. ಅದಕ್ಕೆ ಮೊದಲು ಕತ್ತಲಿನಲ್ಲ.
ಮೊದಲು ಕತ್ತಲೆ ಐತಿ.
ಕತ್ತಲಿದ್ದಾಗ ಬೆಳಕು ಬಂದತಿ ಅಂತ ನಾ ಹೇಳಿನಿ. ಅವನು ಒಂದು ಮಾತು ಹೇಳೇನ್ರಿ, ಒಪ್ಕೊಂಡಾನ ಬಂದ.
ಹೆಂಗ?
ಗು ಅಂದ್ರ ಕತ್ತಲಿ, ರು ಅಂದ್ರ ಬೆಳಕಾತ.
ಮೊದಲು ಗು.
ಗು ಅಂದ್ರ ಕತ್ತಲಿ, ರು ಅಂದ್ರ ಬೆಳಕ.
ಹಾ ಹಾ ಹೆಣ್ಣ.
ಮೊದಲು ಇದ್ದದ ಹೆಣ್ಣ, ಆಮ್ಯಾಲ ಬೆಳಕ.
ಗಂಡ.
ಗುರು ಯಾವಾಗ?
ಯಾವಾಗ ನಿನ್ನಲ್ಲಿ ಅರು ಆಗ್ತದ ನೋಡು, ಅರು ಆದ ಬಳಕ ಗುರು ಆಗ್ತೈತೀನಿ.
ಮಾಡ್ಕೋಬೇಕ. ಹಾ, ಅರು ಬೇಕಲ್ಲ.
ಅರು ಇದ್ದವನೇ ಗುರು ಆಗ್ಲಕ್ಕ ಬರ್ತೈತಿ. ಅವಂಗ ಅರು ಇರ್ಲಿಕ್ಕೆ ಅವೇನು ಗುರು ಆಗ್ತಾನೋ?
ಅಲ್ಲ, ಅರು.
ಏನ ಗುರು ದೊಡ್ಡವ ಅಂತ ಹೇಳಿದಿ.
ಹಾ.
ಉದಾಹರಣೆ ಕೊಡ್ತಾನೆ ಕೇಳ್ತಮ್ಮ, ಗುರು ಇದ್ರ ಇರ್ಬೇಕಂತವ.
ಅಂತವ.
ಎಲ್ಲ ಶಿಷ್ಯರ ಅಷ್ಟೇ ಇರ್ಬೇಕು ಗುರುವಿಗೆ.
ಹೌದು, ಸಮಾನ ವಸ್ತುಕ್ಕೆ ಗುರು ಅಂತಾರ.
ಸಮಾನ ವಸ್ತುಕ ಗುರು ಅಂತಾರ.
ಹೌದ್.
ಆದ್ರೆ ನಿನ್ನಲ್ಲಿ ಗುರು ಒಬ್ಬ ಬ್ಯಾರೆ ಅದಾನ.
ಯಾವ್ಯಾವ?
ಗುರು ದೊಡ್ಡವ ಅಂತ ಹೇಳಿದಿ.
ಹೇಳ್ಯಾನ.
ಗುರು ದ್ರೋಣಾಚಾರ್ಯ ಇದ್ದ.
ಏನ್ ಮಾಡಿದ?
ಪಾಂಡವರಿಗೆ ವಿದ್ಯೆ ಕಲಿಸ್ತಿದ್ದ.
ಹಾ.
ಹಾ.
ಹೌದ್.
ಒಂದ್ ಅಗದಾತ್ರಲ್ಲಿ.
ಏನಾತ?
ಇದನ್ನ ನೋಡಿ ಏಕಲವ್ಯ ವಿದ್ಯಾ ಕಲಸತ್ತು ಓಡಿ ಬಂದ.
ಹೌದ್ ಹೌದ್ ಹೌದ್.
ಏಕಲವ್ಯ ಯಾವ ಗುರು ದ್ರೋಣಾಚಾರ್ಯ ಕಡೆ ಓಡಿ ಬಂದಾಗ, ನನಗೂ ಒಟ್ಟು ವಿದ್ಯಾ ಕಲಿಸ್ರಿ ಗುರುವೇ ಅಂತ ಹೇಳಿ ಎದುರಿಗೆ ನಿತ್ತ.
ನಮಗೂ ಒಟ್ಟು ಇದ್ದ ಕಲಸ್ರಿ.
ವಿದ್ಯಾನ ಕಲಿಸುದಿಲ್ಲ ಅಂತೇಳಿ ಹೊಳ್ಳಿ ಕಳಿಸಿದ ಯಾರಿಗೆ?
ಹಾ.
ಏಕಲವ್ಯಾಗ.
ಹಾ.
ಏಕಲವ್ಯ ಇನ್ನು ಮರಳಿ ಹಂಗ ಮನಿಗೆ ಹೋಗಬಾರ್ದು ಅಂತ ಹೇಳಿ ಒಂದು ಮಣ್ಣು ತಗೊಂಡ, ಮಣ್ಣಿನ ಮೂರ್ತಿ ಮಾಡಿಟ್ಟ.
ಏನ್ ಮಾಡಿದ? ಯಾರ್ದು?
ಮಣ್ಣಿನ
ದ್ರೋಣಾಚಾರ್ಯದು.
ಮಣ್ಣಿನ ಮೂರ್ತಿ ಮಾಡಿಟ್ಟ. ಮಣ್ಣಿನ ಮೂರ್ತಿ ಮಾಡಿಟ್ಟು ವಿದ್ಯಾ ಕಲಿತಿದ್ದ ಏಕಲವ್ಯ.
ಹೌದ್.
ಏಕಲವ್ಯ ವಿದ್ಯಾ ಕಲಿಯುತ್ತ ನಿಂತಿದ್ದ. ಅದ ಹಾದ್ಯಾಗ ಒಂದು ದಗದಾತ್ರಿ.
ಏನಾತ?
ಪಾಂಡವರ ಬ್ಯಾಟಿ ಆಡ್ಬೇಕಂತ ಹೇಳಿ ತಿಳ್ಕೊಂಡು ನಾಯಿ ತಗೊಂಡ ಬ್ಯಾಟಿ ಆಡ್ಲಕ್ ಹೋದ್ರು.
ಹಾ. ಆ ನಾಯಿ ಹೋತಲ್ಲಿ.
ನಾಯಿ ತಿರುಗಾಡುತ್ತ ಹೋದು ಏಕಲವ್ಯನ ಹತ್ಯಾಕನ.
ಹಾ ಹಾ.
ಏಕಲವ್ಯನ ವಾಸ ನೋಡಿ ನಾಯಿ ಬಗಳಕ್ ಹತ್ತುವೆ.
ಹಾ.
ಏಕಲವ್ಯ ವಿಚಾರ ಮಾಡ್ತಾನ.
ಏನತ್ತ?
ಬಾಣ ಬಿಡ್ತೀಯ, ಪ್ರಾಣ ಹತ್ಯೆ ಆಗ್ತದೆ.
ಹಾ, ಸಾಯ್ತೈತಿ.
ಪ್ರಾಣ ಹತ್ಯೆ ಆದ್ರೆ ನನಗ ಪಾಪ ಆಗ್ತೈತಿ.
ಹಾ.
ಪ್ರಾಣ ಹತ್ಯೆ ಮಾಡಿ ಪಾಪ ಕಟ್ಕೋಬಾರ್ದ ತಿಳ್ಕೊಂಡು ಬಾಣಿನಿಂದ ಬಾಯಿಜಾಳಿಗೆ ಹಾಕಿಬಿಟ್ಟ.
ಏನ್ ಮಾಡಿದ? ಬಾಣಿನಿಂದ ಬಾಯಿಜಾಳಿಗೆ ಹಾಕಿದ ಅದಕ್ಕೆ.
ನಾಯಿ ಬಾಯಿಗೆ ಬಾಯಿಜಾಳಿಗೆ ಹಾಕಿದ. ಅದೇ ಬಾಯಿ ಜಾಳಿಗೆ ಇಟ್ಟುಕೊಂಡ ಪಾಂಡವ್ರ ಕಡೆ ಹೋದವು ನಾಯಿಗಳ.
ಹೋತ್.
ಇದನ್ನ ನೋಡಿ ಪಾಂಡವ್ರೊಳಗ ಅರ್ಜುನಗ ಸಿಟ್ಟು ಬಾಳ ಬತ್ತು.
ಹಾ, ಈ ವಿದ್ಯೆ ಯಾರಿಗ್ ಗೊತ್ತಿಲ್ಲ.
ಈ ವಿದ್ಯಾ ನನ್ನ ಗುರು ದ್ರೋಣಾಚಾರ್ಯನ ಬಿಟ್ರೆ ಮತ್ತಾರಿಗೆ ಗೊತ್ತಿಲ್ಲ.
ಇವನ ಇದನ್ನ ಕಲಿಸ್ಯಾನ.
ನಮಗ ಗೊತ್ತಿಲ್ಲದ ಏಕಲವ್ಯಗೆ ವಿದ್ಯಾ ಕಲಿಸ್ಯಾನ ಅಂತ ಹೇಳಿ ಗುರುವಿಗೆ ಬಾಯಿಗೆ ಬಂದಂಗ ಬೇಯ್ಲಕತ್ತ ಯಾರ?
ಹಾ.
ಅರ್ಜುನ.
ಹಾ.
ಅವಾಗ ಹೇಳ್ತಾನ ಗುರು ದ್ರೋಣಾಚಾರಿ, ಏ ಅರ್ಜುನ, ನಾ ವಿದ್ಯಾ ಅವಂಗ ಕಲಿಸಿಲ್ಲೋ.
ನಡಿ ಹೋಗೋಣ ಅಲ್ಲಿ. ಹಾ.
ವಿದ್ಯಾನ ಕಲಿಸಿಲ್ಲ, ನನಗೆ ಬಾಯಿಗೆ ಬಂದಂಗ ಬೇಬಿ ಅಣ್ಣಿ ಅಂದ್ರು ಕೇಳಿಲ್ಲ.
ಹಾ.
ಏ ಅದ್ಯಾಕಾದಿತ್ತು? ಜರ್ ಕರ್ತು ಗುರುವೇ, ನೀನು ಏಕಲವ್ಯಗೆ ವಿದ್ಯಾ ಕಲಿಸಿಲ್ಲ ಅನ್ನುವಂಥ ಮಾತು ಸತ್ಯ ಆದ್ರೆ ನಾವೊಂದು ಮಾತು ಹೇಳ್ತಾನೆ ಕೇಳ್ತೀರಿ ಅನ್ನೋದು ಕೇಳ್ದ.
ಹಂಗ?
ಅವಾಗಂದ, ಮತ್ತು ವಿದ್ಯಾನ ಕಲಿಸಿಲ್ಲ, ಏನು ಹೇಳ್ತಿ ಹೇಳಿ ಕೇಳ್ತಾನಂದ.
ಹಾ.
ಈಗಿನೀಗ ಹೋಗ್ರಿ ಯಾವ ಏಕಲವ್ಯನ ಹತ್ಯಾಕ.
ಹಾ.
ನೀವು ವಿದ್ಯಾ ಕಲಿಸಿಲ್ಲ ಅನ್ನುವಂಥ ಮಾತು ಸತ್ಯ ಆದ್ರೆ ಈಗಿನೀಗ ಹೋಗಿ ಹೆಬ್ಬಟ್ಟು ಕಡ್ಕೊಂಡು ಬರ್ರಿ ಏಕಲವ್ಯ ಅಂತಂದ್ರೆ ತಿಳ್ಕೊತನಂದ.
ಹೌದು, ಗುಣಕ್ಕೆ ಗುರು ಕಾಣಿಕೆ.
ಗುರು ಐದು ಬಾಳ ಸವನಿರಂಗಿಲ್ಲ, ಎಲ್ಲರಿಗೆ ಅಷ್ಟ ನೀ ಗುರು.
ಹಾ.
ಹಾ, ಗುರು ದೊಡ್ಡ ಮತ್ತು ನೀ ಹೇಳ್ತಿ.
ಹೇಳ್ತಾನ.
ಕಾಂಬೋಗಿ ಗರಗುರು ಗುರು.
ಹಾ.
ನಿನ್ನ ಗುರು ಏಕಲವ್ಯನ ಹೆಬ್ಬಟ್ಟಿ ಯಾಕೆ ಕಡ್ಕೊಂಡ? ದೊಡ್ಡ ಇದ್ದಲ್ಲ ಗುರು.
ಹಾ, ಅದ್ಯಾಕಾತ?
ನನಗೆ ಇವನು ಶಿಷ್ಯ ಅಷ್ಟ ಅವನು ಶಿಷ್ಯ ಅಷ್ಟ ಅಂತ ಬಿಡ್ಬೇಕಾಗಿತ್ತಲ್ಲ.
ಬ್ಯಾಡ ನಾ ಬ್ಯಾಡ ಅಂದ್ರು ಬಿರಿ ಕಲ್ತಾನಂದ್ರ ಅವಂಗ ಗುರುವಿಗೆ ಹೆಚ್ಚು ಹೌಸ್ ಆಗ್ಬೇಕು.
ಹೆಚ್ಚು ಹೌಸಾಗ್ಬೇಕು, ದೊಡ್ಡ ಪಟ್ಟ ಕೊಡ್ಬೇಕಾಗಿತ್ತು.
ಹಾ ಹಾ.
ಹೆಬ್ಬಟ್ಟು ಯಾಕೆ ಕಡ್ಕೊಂಡು? ಗುರು ದ್ರೋಹಿ ದಗದ ಮಾಡ್ಯ ನಿನ್ನ ಗುರು ದ್ರೋಣಾಚಾರಿ.
ಬಾಣ ಹೆಬ್ಬಟ್ಟು ಯಾಕೆ ಕಡ್ದಾನಂದ್ರ ತಿರುಗಿ ಬಾಣ ಬಡ್ಲಾಕ ಬರಬಾರ್ದು ಅವಂಗ.
ಗುರು ಅದಕ್ಕೆ ಈಗ ಒಂದು ಮತ್ತೊಂದು ಬೇರೆ ಐತ್ರಿ ಅದು ವ್ಯವಹಾರ.
ಏನ?
ಯಾಕಂದ್ರೆ ನಾಯಿಗೆ ಅಡಿಗೆ ಮನೆ ತೋರಿಸ್ದಂಗೆ ಆಗ್ತದ್ರಿ ಇದು ವ್ಯವಹಾರ ನಾವು ಹೇಳೋದ್ರಿಂದ.
ಹಾ ಹಾ
ಅದು ಸುಮ್ಮ ನಾಯಿ ಹೊರಗದ ಅಲ್ಲೇ ಇರಲಿ, ಅಡಿಗೆ ಕೊಲೆಕ್ಕೆ ಬರೋದು ಬೇಡದ.
ಹಾ
ಅದಕ್ಕೆ ಇದು ಅಲ್ಲದ ಮತ್ತೇನು ಹೇಳೇನ್ರಿಪ್ಪ, ನೆತ್ಯಾಗ ಕುಂಕುಮ ಹಚ್ತೀರಿ ನೋಡಿ, ಅಲ್ಲಿ ಯಾವ ಗಂಡದಾನ ಅಂತ ಕೇಳ್ಯಾನ ನೋಡ್ರಿ.
ಹಾ ಹಾ ಹಾ
ಗಂಡ್ರಾಗ್ಲಕ್ಕ ಶಾನೆ ಅದಾರಿ ಕಂಬೋಗಿ ಅವ್ರು, ಮತ್ತೆ ಅದಕ್ಕೂ ಕೇಳಿ.
ಬರೀ.
ಅದಟ್ಟ ಬಾಯ್ಪಾಟ್ ಮಾಡ್ಯಾರ ಅವ್ರ ಮೂರು ಮಂದಿ.
ಹಾ ಹಾ ಅದಕ್ಕೆ ನೆತ್ಯಾಗ ಕುಂಕುಮ ಹಚ್ತೀರಿ ನೀವು, ಅಲ್ಲಿ ಯಾವ ಗಂಡದಾನು?
ಹಾ ರೀ.
ಹಾ.
ತಮ್ಮ ನೆತ್ಯಾಗ ಕುಂಕುಮ ಹಚ್ಬೇಕಾದ್ರೆ ಯಾವ ಗಂಡದಾನ ಅಂತೇಳಿ ಹಚ್ಚಂಗಿಲ್ಲ ನೋಡು.
ಯಾಕೆ ಹಚ್ತಾರು?
ಅದು ಅಲ್ಲಿ ಜೀವ ಬಂದ ಕೂಡ್ಕೋಬೇಕಾದ್ರೆ ನೆತ್ತಿ ದ್ವಾರದಿಂದ ಬಂದು ಕೂಡ್ತತಿ ಶರೀರ ಒಳಗ. ನೆತ್ತಿದಿಂದ ಬಂದ ಜೀವ ಕೂಡ್ತತಿ ಅನ್ನಂಟ್ಲಿ ನೆತ್ತಿಗೆ ಪೂಜೆ ಆಗ್ತತಿ. ಅಲ್ಲಿ ದ್ವಾರತಿ ಅದು ಜೀವ ಬಂದ ನೆತ್ತಿಲೆ ಕೂಡೈತಿ ಅನ್ನಂಟ್ಲಿ ನೆತ್ತಿ ಪೂಜೆ ಆಗ್ತೈತಿ.
ಅಲ್ಲಿ ಒಂದು ದ್ವಾರ ಐತಿ, ಮೊದಲು ಬಿಡಲ್ ಇರ್ತೈತಿ ಅದ.
ಹಾ, ಮೊದಲು ಬಿಡಲಿರ್ತೈತಿ ಸಣ್ಣ ಹುಡುಗರು ಕುಯ್ದಾಗ, ಈಗೆಲ್ಲ ಗಟ್ಟಿಯಾಗಿರ್ತೈತಿ ದೊಡ್ಡದಾಗಂಟ್ಲೆ ಖರೆ.
ಸಣ್ಣ ಹುಡುಗರಿದ್ದಾಗ ಹೆಣ್ಮಕ್ಳು ಎಣ್ಣೆ ಹೆಚ್ಚಿ ಕೂಡಿಸ್ತಾರ ಅದನ್ನ.
ಹೆಣ್ಮಕ್ಳು ಎಣ್ಣೆ ಹೆಚ್ಚ ದ್ವಾರ ಬಂದ್ ಮಾಡ್ತಾರ, ಅವ್ರು ಕೂಡಿಸ್ತಾರ ಅದನ್ನ.
ಹಾ, ಇವಾಗ ಹಾಕ್ಯಾರಿಲ್ಲ ಅಂಬಲ್ಲ.
ಸಣ್ಣ ಕೂಸಿನ ನೆತ್ತಿ ಹಳ್ಳಿರ್ತೈತಿ, ಎಟ್ಟು ಎಣ್ಣೆ ಹಾಕ್ತಿ ಅಟ್ಟು ಎಣ್ಣೆ ಉಣ್ಲಾಕ್ ಚಾಲು ಮಾಡ್ತೈತಿ.
ಹಾ, ಇವ್
ಯಾಕ? ನೆತ್ತಿ ಪಳ್ಳಿರ್ತೈತಿ, ಅಲ್ಲಿದ ಬಂದ ಜೀವ ಕೂಡಿರ್ತೈತಿ.
ಹೌದು,
ಅದಕ್ಕೆ ಆ ಜೀವಕ್ಕೆ ಜೀವ ಬಂದಿರುವಂಥ ಜಾಗಕ್ಕೆ ಪೂಜೆ ಆಗ್ತೈತಿ.
ಇವಕ್ಕೆ ಎಣ್ಣೆ ಹೆಚ್ಚಾರಿಲ್ಲ ಅಂಬಲ್ಲ ನೆತ್ತಿಗೆ.
ಇವಕ್ಕೂ ಎಣ್ಣೆ ಹೆಚ್ಚಿದಾಗ ಬಂದವ್ರಿ ಇಲ್ರಿ.
ಇವಕ್ಕೆ ಎಣ್ಣೆ ಹೆಚ್ಚಿ ಬೆನ್ನಿ ಬಡದಾಗನ ಬಂದಾರ ಇವ್ರು ಇಲ್ಲೆಲ್ಲ.
ಹಾ ಹಾ
ಇವು ಹೇಳತ್ತೇನ ಕರೆ ನನ್ನಿಂದ ಆಗೈತಿ ಅಂತ ಹೇಳಿ.
ಎಣ್ಣೆ ಇಲ್ಲಾಂದ್ರ
ಹಾ.
ಇದು ಅಲ್ಲದರಿ, ಮೂಗನ್ಯಾಗ ಒಂದು ಗೂಟೈತಿ, ಅದು ಪರಮ ಅಂದ್ರೆ ನಾ ಗಂಡದನಿ.
ಏನು ಹೇಳ್ತಾರ? ಹಾ
ಏನು ಹೇಳ್ತದೋ ಏನು ಕೇಳ್ತದೋ ಇರ್ಲಿ, ಒಟ್ಟು ಗಂಡ ದೊಡ್ಡವ ಅವನ ಲೆಕ್ಕಲೆ.
ಒಂದು ಎರಡು
ಹಾ.
ಗಂಡ ಇದ್ರ ಇರ್ಬೇಕು ಎಂತವ?
ಯಾರಿಗೆ ಗಂಡ ಇವ?
ಯಾರಿಗ್ ಗಂಡತ್ತೀರಿ ನೀವು?
ಹೆಣ್ಣಿಗೆ ಗಂಡಿವ.
ಹಾ ಹಾ. ಮತ್ತು ಹೆಣ್ಣನ?
ಹೆಣ್ಣು ಇದ್ದಾಗ ಗಂಡ ಆಗ್ಲಕ್ಕ ಬರ್ತೈತಿ, ಹೆಣ್ಣು ಇರ್ಲಿಕ್ಕ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಹಾ ಹಾ ಹಾ
ಅವ್ವ ಇದ್ದಾಗ ಅಪ್ಪ ಇರ್ಲಿಕ್ಕ ಗಪ್ಪ
ಹಾ ಹಾ.
ಆಗ್ಲ ಅನ್ಲಾಕ ಬರ್ತೈತೇನ ಅಪ್ಪ ಅಂತ ಹೇಳಿ.
ಯಾರಿಗ ನಾವು?
ಗಂಡ ದೊಡ್ಡವ ಅಂತ ಹೇಳ್ತೀಯ, ಗಂಡ ಇದ್ರ ತಮ್ಮ ಹೆಂಗಿರ್ಬೇಕು? ಮಾಡ್ಕೊಂಡು ಹೆಂಡ್ತಿ ಸಂರಕ್ಷಣೆ ಮಾಡ್ತಿರ್ಬೇಕು. ಅವ ಕರಿದ ಗಂಡಪ್ಪ.
ಹೌದಲ್ಲ,
ಇವ್ ಕಂಬೋಗಿ ಗಂಡ, ಇವ್ ಬೇರೆ ರೀ.
ಇವ
ಇವನ್ ಯಾರ್ದ್ರಿ?
ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತೀನಿ ಯಾವನ ಕೈಯಾಗರೆ ಕೊಟ್ಟು ಬರೋ ಗಂಡಿದು.
ಇದು ಗಂಟ ಬೇರೆ ಇದು.
ಇದು ಗಂಡ ಬೇರೆ ರೀ.
ಹಾ ಹಾ.
ಇದು ಹೂ ಹಟ್ಟಕ್ಕೆ ಬಿದ್ದ ಗಂಡ ಅಲ್ಲ, ಇದು ಕಂಬೋಗಿದ ಚಟಕ್ಕೆ ಬಿದ್ದ ಗಂಡ್ರಿ ಇದು.
ಚಟಕ್ ಬಿದ್ದದ ಗಂಡ ಇದು.
ಹೆಂಗ ಹೇಳ್ತಾನೆ ಕೇಳು.
ಹೆಂಗ
ಯಾವ ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು, ಗಂಡ ದೊಡ್ಡ ಮತ್ತೆ ಹೇಳತ್ತಿ, ಅದ್ರ ಉದಾಹರಣೆ ತೆಗೆದು ಕೊಡತ್ತಿ ನಿನಗ.
ಆಡ್ರ? ಹಾ.
ಕೌರವರ ಪಾಂಡವರ ಪಗಡಿ ಆಟ ಆಡುವಂಥ ಟೈಮದೊಳಗೆ ಕೌರವರ ಕೈಯಾಗ ಸೋಲಾಗಿತ್ತು ಪಾಂಡವರಿಗೆ.
ಪಾಂಡವರೆಲ್ಲ ಸೋತ್ರ,
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಎಲ್ಲ ಕಳ್ಕೊಂಡಿದ್ರು.
ಎಲ್ಲ ಸೋತ.
ಎಲ್ಲ ಸೋತ ಎಲ್ಲ ಕಳ್ಕೊಂಡ ಕೂತಾಗ ಅವಾಗ ಕೌರವರೊಳಗ ದುರ್ಯೋಧನ ಧರ್ಮರಾಜ ಒಂದು ಮಾತು ಹೇಳ್ದ.
ಹಾ. ಏನಂತ ಹೇಳ್ತಾನ?
ಎಲ್ಲ ಸೋತನಿ ಎಲ್ಲ ಸೋತನಿ ಅಂತ ತೆಳಗ ಚೆಂಡ್ ಹಾಕಿ ಕೂತದಿ ಧರ್ಮ, ಭಾಳ ಚಿಂತೆ ಮಾಡ್ಲಕತ್ತಿದಿ.
ಭಾಳ ಚಿಂತಿ
ನಿನ್ನ ಮನ್ಯಾಗ ಇನ್ನೊಂದು ಬೆಲೆ ಬಾಳೋ ವಸ್ತು ಐತಿ.
ಏನು?